ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಉತ್ತರಕನ್ನಡ ಜಿಲ್ಲೆಯ ಕಾರವಾರದಲ್ಲಿಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ಧರಣಿ ಆರಂಭಿಸಿದ್ದಾರೆ.
ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಮಾಯಿಸಿದ ಜಿಲ್ಲೆಯ ವಿವಿಧ ತಾಲೂಕುಗಳ ಪಿಡಿಒ ಸಿಬ್ಬಂದಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದ್ದಾರೆ. ಈ ಹಿಂದೆ ಸಾಕಷ್ಟು ಬಾರಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಎಲ್ಲಾ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಒಕ್ಕೂಟದಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಕೆ ಮಾಡಲಾಗಿತ್ತು. ಇತ್ತೀಚೆಗೆ ಬೆಂಗಳೂರಿನಲ್ಲೂ ಸಹ ರಾಜ್ಯ ಮಟ್ಟದ ಪ್ರತಿಭಟನೆ ನಡೆಸಿ ಸರ್ಕಾರದ ಗಮನ ಸೆಳೆದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಹೀಗಾಗಿ ಎಲ್ಲಾ ವೃಂದಗಳ ಬೇಡಿಕೆ ಈಡೇರುವವರೆಗೆ ಅನಿರ್ದಿಷ್ಟಾವಧಿ ಹೋರಾಟ ಆರಂಭಿಸಿದ್ದಾರೆ.
ರಿಜಿಸ್ಟ್ರೇಷನ್ ಮಾಡಿಸೋ ಹಣ ಖರ್ಚು ಮಾಡೋರು ಯಾರು? ಆ ಡ್ರೈವರ್ ಯಾರಿಗೆ ಸಂಬಳ ಕೊಡೋರು? ಪಂಚಾಯತ್ ಅವ್ರು ಮಾಡ್ಬೇಕಾ? ನಮಗೆ ಗೊತ್ತೇ ಆಗಿದೆ ಈಗ ನೀವು ಮಾಡ್ತಕ್ಕಂತಹ ವಿಚಾರಗಳು, ನೀವು ಕಳಿಸ್ತಕ್ಕಂಥ ಸುತ್ತೋಲೆಗಳು ಯಾರ್ಯಾರಿಗೆ ಕುತ್ತಿಗೆಗೆ ಬರ್ತದೆ ಅಂತಕ್ಕಂಥ ವಿಚಾರಗಳು ಕೂಡ ನಮ್ಗೆ ಗೊತ್ತಾಗಿ ಎಲ್ಲರೂ ಈ ಸಂಘಟನೆಯಲ್ಲಿ ಭಾಗಿಯಾಗಿದ್ದೇವೆ. ಕೂತ್ಕೊಂಡಾಗ್ಬೇಕು. ಆ ಗ್ರಂಥಾಲಯದವರನ್ನ ಕರ್ಸ್ಕೊಂಡಲ್ಲ ಬೆಂಗಳೂರಿಗೆ ಕರ್ಸ್ಕೊಂಡು ತಾನೇ ಗ್ರಂಥಾಲಯನ ಮಾಡಿದೆ ಅಂತ ಹೇಳ್ತಕ್ಕಂಥ ಉಮಾ ಭಾರತಿ ಅವರು, ಉಮಾ ಮಹಾದೇವನವರು ಕೊಚ್ಕೊಳ್ತಾರಲ್ಲ, ಯಾವ ವನ್ನು ತೋರಿಸ್ತಾ ಇದ್ದಾರಲ್ಲ, ಇದನ್ನ ಸಹಿಸ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಇಲ್ಲ. ಇಂಥದ್ದೆಲ್ಲ ನಾವು ಇಲ್ಲಿ ಕೂತ್ಕೊಂಡು ಈ ಒಂದು ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಈ ಸದಸ್ಯ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ನಾಚಿಕೆ ಆಗ್ತಾ ಇದೆ. ಸಿಇಒ ಇಂದ ಬರ್ತದೆ, ಇಒಗೆ ಇಒ ಇಂದ ಇವರಿಗೆ ಒತ್ತಡ ಬರ್ತದೆ, ಸುತ್ತೋಲೆ ಮೇಲೆ ಸುತ್ತೋಲೆ, ಸುತ್ತೋಲೆ ಮೇಲೆ ಸುತ್ತೋಲೆ, ಯಾರೋ ಒಬ್ಬರು ಅಧ್ಯಕ್ಷರು ಎಲ್ಲ. ಇದು ಈ ವ್ಯವಸ್ಥೆ ನಮ್ಮಲ್ಲಿ ಆಗಬಾರದು ಇನ್ನು ಮೇಲೆ. ನಾವೀಗ ನಮ್ಮ ಹೋರಾಟವನ್ನ, ನಮ್ಮ ಆಶೋತ್ತರಗಳು ಏನಿವೆ ನಾವಿಲ್ಲಿ ಮಾಡಬೇಕಾಗಿದೆ. ಎಲ್ಲಿಯವರೆಗೆ ನಮಗೆ ಆಶ್ವಾಸನೆಗಳು ಸಿಗೋದಿಲ್ವೋ, ಭರವಸೆಗಳು ನೀಡೋದು ಸಿಗೋದಿಲ್ವೋ, ಅಲ್ಲಿವರೆಗೂ ಕೂಡ ಯಾರೇ ಆ ಹೆಸ್ಕ್ರೋದಲ್ಲಿ ಇರ್ತಕ್ಕಂಥ ಅಮೌಂಟ್ ಅನ್ನ ನಮ್ಮ ಹತ್ರ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಹೆಸ್ಕಾಂ ಯಾವುದು? ಅದೊಂದು ಭಾಗ, ಅದೊಂದು ಸಂಸ್ಥೆ. ಅದು
ಇರ್ತಾರೆ. ಅವ್ರು ಯಾವುದೇ ಒಂದು ನಿರ್ಣಯ ಕೈಗೊಂಡು ತಮ್ಮ ಗ್ರಾಮಕ್ಕೆ ಯಾವೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬಹುದು, ಜನರ ಸಮಸ್ಯೆನ ಅಂದ್ರೆ ಕುದುರೆಗೆ ಟಾಂಗ್ ಕಟ್ಟದಾಗೆ ಎರಡು ಕಣ್ ಕಟ್ತಾರೆ. ಕುದುರೆ ನಮ್ಮ ವಿರುದ್ಧ ಏನೇ ಬರ್ಕೊಳ್ಳಿ, ಯಾರೇ ಏನೇ ಹೇಳಿ, ಆದ್ರೆ ನಮ್ಗೆ ಏನೇ ಮಾಡ್ಲಿ, ಅವ್ರ ನೋವು ಕೂಡ ನಾವು ಅರ್ಥ ಮಾಡ್ಕೊಳ್ತೀವಿ. ಆದ್ರೆ ನಮ್ಮ ಪರಿಸ್ಥಿತಿ ಹಾಗಲ್ಲ. ಇಲ್ದಿದ್ರೆ ನಾವು ನೋಟಿಸ್ ತಗೊಳ್ತೀವಿ.
Canara Plus News, Karwar.